ಪ್ರಕಟಣೆ ಒಂದು ಕಲೆದೃಷ್ಟಿಯನ್ನು ತ್ವರಿತವಾಗಿ ಆಕರ್ಷಿಸುವುದನ್ನು ಯಶಸ್ಸಾಗಿ ಸೂಚಿಸುತ್ತದೆ. ನಾನು ಯಾವುದೇ ಅಂಗಡಿಯ ಸಂಬಂಧಿಸಿದ ಪ್ರಕಟಣೆಯ ಬಗ್ಗೆ ಮಾತನಾಡುತ್ತಿದ್ದೇನೆ. ಅದು ಶ್ರೇಣಿಯಲ್ಲಿದೆ, ಆಸಕ್ತಿಯನ್ನು ಹುಟ್ಟಿಸುತ್ತದೆ. ಓಡುತ್ತಿರುವ ಪಕ್ಕದಲ್ಲಿ ಇರುವ ಬಿರುಕುಗಳು ಮದುವೆ ಕೋಮಲಕ್ಕಿಂತ ಪ್ರಕಟಣೆಯಲ್ಲಿ ವಿಮಾನವನ್ನು ತೋರಿಸುತ್ತವೆ. ಇದು ಅಪಾಯ ಸಂಭವಿಸುವ ಸಾಧ್ಯತೆಯನ್ನು ಗುರುತಿಸಿ ಗಮನವನ್ನು ಆಕರ್ಷಿಸಲು ರೂಪಿಸಲಾಗಿದೆ. ಇದು ತ್ವರಿತವಾಗಿ ಗಮನವನ್ನು ಸೆಳೆಯುತ್ತದೆ. ಸಾಮಾಜಿಕ ಮಾಧ್ಯಮಗಳ ಮೂಲಕ ಭಾಗವಹಿಸುವಿಕೆಯನ್ನು ಉತ್ತೇಜಿಸುತ್ತದೆ. ಪ್ರಕಟಣೆಯಲ್ಲಿ ಯಾರಿಗಾದರೂ ಸೇರಲು ಅವಕಾಶವಿದೆ. ಲಂಡನ್ನ ಒಂದು ಸಂಸ್ಥೆ ರೂಪಿಸಿದ ಪ್ರಕಟಣೆ ಪರಿಣಾಮವನ್ನು ಹೆಚ್ಚಿಸುತ್ತದೆ. ವಿಮಾನವನ್ನು ಒಳಗೊಂಡ ಪರದೆ ಒಂದು ಅಪಾಯ ಸಂಭವಿಸುವ ಭಾವನೆಯನ್ನು ಸೃಷ್ಟಿಸುತ್ತದೆ. ಈ ಪ್ರಕಟಣೆ ಗಮನವನ್ನು ಹೆಚ್ಚು ಆಕರ್ಷಿಸುತ್ತದೆ. ಕಡಿಮೆ ಹಣದಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಲವು ಉತ್ತೇಜನವನ್ನು ನೀಡುತ್ತದೆ. ಗಳಿಗೆ ಸರಿಯಾದ ಉತ್ತರವನ್ನು ಒಂದು ಸಂಸ್ಥೆ ರೂಪಿಸಬಹುದು. ಈ ಪ್ರಕಟಣೆ ಲಂಡನ್ನ ಒಂದು ಸಂಸ್ಥೆ ಮೂಲಕ ರೂಪಿಸಲಾಗಿದೆ. ವಾರ್ ಪ್ರಕಟಣೆಯ ಪರಿಣಾಮಕ್ಕಾಗಿ ಬಳಸುತ್ತಿದ್ದಾರೆ. ಅವರು ಬಾಟಲ್ ಗಾತ್ರಕ್ಕೆ ಸಮಾನವಾದ ಬಾಟಲ್ಗಳನ್ನು ರೂಪಿಸಿದ್ದಾರೆ. ಲಂಡನ್ನಲ್ಲಿ ಆ ಕಂಪನಿಯಿಂದ ಮಾಡಲ್ಪಟ್ಟ ಜಾಹೀರಾತನ್ನು ನೋಡುತ್ತಿದ್ದೀರಿ. ಇದು ಕಂಪ್ಯೂಟರ್ ಗ್ರಾಫಿಕ್ಸ್ ರೂಪಿಸಿದ ಒಂದು ಬಾಟಲ್. ಅವರು ಹೀಗೆ ಒಂದೇ ಗಾತ್ರದಲ್ಲಿ ಒಂದು ಹಡಿಯನ್ನು ನಿರ್ಮಿಸಿದ್ದಾರೆ. ದೇಶದಲ್ಲಿ ಬಹಳ ವರ್ಷಗಳಿಂದ ಇದ್ದಂತೆ ಅವರು ಅದನ್ನು ನೀರಿನಲ್ಲಿ ಬಿಡುತ್ತಿದ್ದಾರೆ. ಅವರು ಒಂದು ಫೋಟೋ ತೆಗೆದು ಅಂಗಡಿಗಳಿಗೆ ರಿಯಾಯಿತಿಗಳನ್ನು ತೋರಿಸುತ್ತಿದ್ದಾರೆ. ಒಂದು ದಿನವೂ ತಪ್ಪಿಸುತ್ತಿಲ್ಲ. ಈ ಪ್ರಕಟಣೆಯಲ್ಲಿ ಒಂದು ಆಲೋಚನೆ ಇದೆ. ಫೋಟೋಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಇದು ಅವಕಾಶವಾದವಾಗಿ ಬದಲಾಗುತ್ತದೆ. ಉನ್ನತ ಪ್ರಚಾರ ಖರ್ಚುಗಳು ಇದ್ದರೂ ಅವರು ಕಡಿಮೆ ಬಜೆಟ್ನಲ್ಲಿ ಇದನ್ನು ಮಾಡಿದ್ದಾರೆ. ಅವರು ನನ್ನ ಉದ್ದೇಶವು ದೊಡ್ಡ ಪ್ರಕಟಣಾದಾರಿಗಳು 1 ಕೋಟಿ ರೂಪೀಸ್ ಖರ್ಚು ಮಾಡುತ್ತಿದ್ದಾರೆ. ಖರ್ಚುಗಳನ್ನು ತಂತ್ರಗಳ ಮೂಲಕ ಪರಿಶೀಲಿಸಬಹುದು. ಸರಿಯಾದ ಪ್ರೇಕ್ಷಕರನ್ನು ಕಂಡುಹಿಡಿಯುವುದರಿಂದ ನಾವು ಹಣವನ್ನು ಉಳಿಸುತ್ತಿದ್ದೇವೆ. ಇದು ನಮಗೆ ಅಗತ್ಯವಿರುವ ಮಾಹಿತಿಯಾಗಿದೆ. ಇಂತಹ ವಿಡಿಯೋಗಳನ್ನು ಆಸಕ್ತಿ ಇರುವವರಿಗೆ ನಾವು ದೊಡ್ಡ ಪ್ರಕಟಣೆಗೆ ಬಂದಾಗ ಅದು ಸುಮಾರು 1 ಕೋಟಿ ರೂಪೀಸ್ ಖರ್ಚಾಗುತ್ತದೆ. ಈ ವಿಗ್ರಹಗಳನ್ನು ನಮ್ಮದೇ ಆದಂತೆ ಮಾಡಲು ಕೆಲವು ತಂತ್ರಜ್ಞಾನ. ಗಮನ ಸೆಳೆಯಬಲ್ಲ ಸರಿಯಾದ ಜನರನ್ನು ಹುಡುಕುವುದು. ನಾವು ಇದನ್ನು ಹೇಗೆ ಕಾರ್ಯಗತಗೊಳಿಸುತ್ತೇವೆ? ಆಗ ನಾವು ಬಹಳಷ್ಟು ಹಣವನ್ನು ಉಳಿಸಬಹುದು. ಅಂತಹ ಮಾಹಿತಿಯು ನಮಗೆ ಅಗತ್ಯವಿದೆ.
ಆದ್ದರಿಂದ ಈ ವಿಡಿಯೋವನ್ನು ನೋಡಲು ಇಚ್ಛಿಸುವವರಿಗೆ ದಯವಿಟ್ಟು ಅದನ್ನು ಕ್ಲಿಕ್ ಮಾಡಿ. ಅದೇ ರೀತಿಯಲ್ಲಿ ನೀವು ಬೆಂಬಲಿಸಲು ಇಚ್ಛಿಸುವರೆಂದರೆ ಇತರರೊಂದಿಗೆ ಇದು 1000 ರೂಪೀಸ್ ಪಡಕೊಂಡರೆ ನೀವು ಜೋಡಿಗಳನ್ನು ನೋಡಬಹುದು, ಅದು ಅಲ್ಲಿ ಕಾಣಿಸುತ್ತದೆ. ನಿಮಗೆ ಯಾವುದೇ ಸಂದೇಹಗಳಿದ್ದರೆ ಸರಿಯಾದ ಉತ್ತರಗಳನ್ನು ಪಡೆಯಬಹುದು. ಸರಿಯಾಗಿದೆ ಬಿಡಿ.